ಅಕ್ಕಿ ಕಳ್ಳತನ ಆಗಿದೆ, ಏನು ಹೇಳ್ತೀರಾ ಸರ್ ಈ ಬಗ್ಗೆ? ತಾವೊಬ್ಬರು ಒಂದು ಸಂಘಟನೆಯಲ್ಲಿರುವಂಥವ್ರು
ನಾವು ಮಾಹಿತಿನೇ ಇಲ್ವಲ್ಲ ಸರ್ ಅದು.
ಸರ್, ನಿಜ ಹೇಳಿ, ಯಾಕೆಂದರೆ ಇಡೀ ರಾ ಇಡೀ ಬನ್ನೂರು ಹೋಬಳಿನಲ್ಲಿ ಇವತ್ತು ಎಲ್ಲ ಸಾರ್ವಜನಿಕರ ಬಾಯಲ್ಲಿದೆ.
ಇನ್ನು ಯಾಕೆ ನಾನು ಈಗ ಮೈಸೂರಿಂದ ಬಂದೆ, ಮಾಹಿತಿ ಇಲ್ಲ ಸರ್.
ಓಕೆ, ಯಾಕೆ ಮೂರು ದಿನಗಳಿಂದ ಈ ಒಂದು ಚರ್ಚೆ ನಡೀತಾ ಇದೆ ಸಾರ್ವಜನಿಕವಾಗಿ. ಹಾಗೆ ತಮ್ಮ ಒಂದಷ್ಟು ಡಿ ಎಸ್ ಎಸ್ ಆರ್ ಕೂಡ ನನಗೆ ವಿಚಾರ ತಿಳಿಸಿದ್ರು. ತಾವು ಕೂಡ ಅಧ್ಯಕ್ಷರಾಗಿದ್ದೀರಿ, ಏನು ಹೇಳ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಸಂಘಟನೆ ಕಟ್ಕೊಂಡಿರೋರು ನೀವು. ಯಾಕೆಂದರೆ ಜನಗಳ ಅಕ್ಕಿ, ಬಡವರ ಅಕ್ಕಿ, ಹಾಗಾಗಿ ಆಗ ಈ ಥರ ಆಗಬೇಕಾಯ್ತಾ ಆಗಬಾರ್ದಾಯ್ತಾ ಸರ್ ನಿಮ್ಮ ಪ್ರಕಾರ?
ಆಗ್ಬಾರದಕ್ಕೂ ಅಂತ ಯಾರೂ ಇಲ್ಲ. ಇಲ್ಲಿ ಬಡಬಗ್ರ ಅಕ್ಕಿನ ಅಧಿಕಾರಿಗಳೇ ಸಾಮೀಲ್ ಮಾಡ್ಕೊಂಡು ಇದು ಮಾಡಿರೋದು ನಮಗೂ ಅನುಮಾನ ಇದೆ. ಇಲ್ಲಿ ಅಕ್ಕಿ ಹೊಡೆದಿದ್ರೆ ಗೇಟು ಕ್ಲೋಸ್ ಆಗಿರುತ್ತೆ, ಸೆಟ್ ಹೊಡಿಬೇಕು, ಎಲ್ಲ ಮಾಡಬೇಕು. ಏನು ಇಲ್ದೇ ಕಾಣೆಯಾಗಿದೆ ಅಂತಂದರೆ ವರ್ಷದಿಂದ ವ್ಯವಸ್ಥಿತವಾಗಿ ಇವರು ಹೊರಗಡೆ ಮಾರ್ಕೊಂಡಿರ್ತಾರೆ.
ಓಕೆ,
ಅದನ್ನು ಈಗ ಕಳ್ತನ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿರ್ಬೋದು.
ಹ್ಞೂ ಹ್ಞೂ
ಇವೆಲ್ಲ ಬಡಬಗ್ರ ಅಕ್ಕಿ ತಿಂತಾಯಿದ್ದಾರೆ. ಇವಾಗ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು.
ಸರ್, ಕೇವಲ ನರಸೀಪುರ ತಾಲೂಕು ಒಂದೇ ಅಲ್ಲ, ಬನ್ನೂರಲ್ಲಿ ಆಗಿರಲ್ಲ, ಇಡೀ ರಾಜ್ಯದಲ್ಲಿ ಈ ಥರ ಆಗಿರುವಂಥದ್ದು ಆಯಿತಾ?
ಎಲ್ಲ ಇಡೀ ಕರ್ನಾ ರಾಜ್ಯದಲ್ಲಿ ನಡೀತಾ ಇದೆ.
ಇದೆಲ್ಲ ಏನು ಗಿಮಿಕಾ ಅಂತ ಸರ್?
ಇರ್ಬೋದೇನೋ.
ಓಕೆ
ಇವೆಲ್ಲ ಸ ಅಧಿಕಾರಿಗಳ ಸ ವ್ಯವಸ್ಥಿತವಾಗಿ ಇದು ಮಾಡ್ಕೊಂಡು ಮಾರಾಟ ಮಾಡ್ತಾಯಿದ್ದಾರೆ ಅಂತ ನಮಗೂ ಒಂದು ಮಾಹಿತಿ ಇದೆ.
ಓಕೆ
ಅಧಿಕೃತವಾಗಿ ಇಲ್ಲದೆ ಇರೋದ್ರಿಂದ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ.
ಎಸ್, ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂಘಟನೆ ಇದೆ ಬನ್ನೂರಿನಲ್ಲಿ. ರಾಘು ಅವರು ಅವರು ಕೂಡ ಹಲವಾರು ಸಂಘಟನೆ ವಿಚಾರವಾಗಿ ಒಂದಷ್ಟು ಮಾಸ ಮಾತಾಡ್ತಾ ಇರ್ತಾರೆ. ಹಾಗಾಗಿ ಅವರ ಸ್ವಂತ ಅಭಿಪ್ರಾಯ ಕೂಡ ಹೇಳಿದ್ದಾರೆ. ಇದು ರಾಜ್ಯ ಮಟ್ಟದಲ್ಲಿ ತನಿಖೆ ಆಗಬೇಕು ಅನ್ನೋದು ಕೂಡ ಸಾರ್ವಜನಿಕವಾಗಿ ಹೇಳಿಕೆ ಆಗಿದೆ. Thank you. S ವೀಕ್ಷಕರೇ ನಮಸ್ಕಾರ. ಇವತ್ತೇನು ಆಹಾರ ದಾಸ್ತಾನು ಏನೋ ಆಹಾರ ದಾಸ್ತಾನು ಇದೆ ಬನ್ನೂರಿನಲ್ಲಿ. ಇವತ್ತು ನೂರಾರು ಮೂಟೆ ನೂರಾರು ಮೂಟೆ ಅಂದರೆ ಇವತ್ತು ನಾನ್ನೂರೈವತ್ತು ಕ್ವಿಂಟಲ್ ಅಂತಂದರೆ ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಎಷ್ಟು ಅಂತ. ಹಾಗಾಗಿ ಇದು ಇದೇ ಇದೇ ವಿಚಾರ ಇದೇ ವಿಚಾರ ಇವತ್ತು ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇರೋದು. ಕೇವಲ ನರಸೀಪುರ ತಾಲೂಕು ಒಂದೇ ಅಲ್ಲ, ಬನ್ನೂರು ಟೌನ್ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಈ ಥರ ಆಗಿದೆ ಅನ್ನೋದಕ್ಕೆ ಒಂದಷ್ಟು ರೈತ ಸಂಘಟನೆ ಕೂಡ ಮಾತಾಡಿದ್ದಾರೆ, ಒಂದಷ್ಟು ಮಾಹಿತಿಗಳು ಕೂಡ ಕೊಟ್ಟಿದ್ದಾರೆ. ಮತ್ತು ಬನ್ನೂರು ಪೊಲೀಸ್ ಇಲಾಖೆ ಒಂದು ಅವರ ಒಂದು ಬ ಭದ್ರತೆ ಮತ್ತು ಗಸ್ತಿನಲ್ಲೂ ಕೂಡ ಒಂದು ತನಿಖೆ ಮಾಡೋದಕ್ಕೆ ರೆಡಿ ಇದೆ. ಇನ್ನೊಂದು ಹೇಳಿಕೆ ಕೊಟ್ಟರು ಕರ್ನಾಟಕ ರಾಜ್ಯ ರೈತ ಸಂಘಟನೆಯವರು ಮತ್ತು ಸಾರ್ವಜನಿಕವಾಗಿ ಡಿ ಎಸ್ ಎಸ್ನವರು ಇದನ್ನು ಮೇಲ್ಮಟ್ಟದಲ್ಲಿ ತನಿಖೆ ಮಾಡಬೇಕು ಅನ್ನೋದು ಕೂಡ ಆಗ್ರಹ ಪಡಿಸ್ತೀನಿ. ಮತ್ತು ಮುಂದೆ ಈ ಒಂದು ತನಿಖೆಗೆ ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ, ಯಾಕೆಂದರೆ ಕಳೆದ ಸಾರಿ ಇವರೇ ಶಾಂತಕುಮಾರ್ ಅವರು ಎಂಟು ಲಾರಿ ಅಕ್ಕಿ ಹಿಡಿದ್ರು. ಎಂಟು ಲಾರಿ ಅಕ್ಕಿ, ಅದು ಅಕ್ರಮನೋ ಸಕ್ರಮನೋ ಅದು ಆಮೇಲೆ, ಆದರೆ ಆ ಎಂಟು ಲಾರಿ ಅಕ್ಕಿ ಏನಾಯಿತು ಅನ್ನೋದು ಕೂಡ ಎಕ್ಸೆ ಪ್ರಶ್ನೆ. ಏಳನೇ ತಾರೀಕು ಆರನೇ ತಾರೀಕು ಯಾವುದೇ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಡಿ ಸಿ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಸಂಬಂಧಪಟ್ಟಂಥ ಆಹಾರ ಇಲಾಖೆಯ ಅಧಿಕಾರಿಗಳು ಯಾರು ಕೂಡ ಒಂದು ಎಂಟು ಮೂ ಎಂಟು ಲಾರಿ ಮೂಟೆ ಅಕ್ಕಿ ಬನ್ನೂರಿನಲ್ಲಿ ಸ್ಟಾಕ್ ಆಗಿತ್ತು, ಎಲ್ಲಿತ್ತದು, ಯಾರ್ದು, ಏನು ಅಂತ ಯಾವುದೇ ರೀತಿಯಾದಂಥ ಒಂದು ಪತ್ರಿಕಾ ಹೇಳಿಕೆ ಆಗಲಿ, ಸಾರ್ವಜನಿಕ ಹೇಳಿಕೆ ಆಗಲಿ, ಮಾಧ್ಯಮದ ಹೇಳಿಕೆ ಆಗಲಿ ಕೂಡ ಕೊಟ್ಟಿಲ್ಲ. ಅಲ್ಲಿಗೆ ಅವ್ರಿಗೆ ಅನುಮಾನ ಬರ್ತಾ ಇರೋದೇನು ಅಂದರೆ, ಇದಕ್ಕೆ ಎಲ್ಲರೂ ಶಾಮೀಲಾಗಿದ್ರ ಅಕ್ಕಿ ಈ ಒಂದು ಏನು ಗೋಡನ್ಗಳಿಗೆ ಕಳ್ತನ ಆಗುತ್ತೆ ಅಂತ ಒಂದು ರೂಮರ್ ಏನಿದೆ, ಒಂದು ಇವತ್ತೇನು ಮಾರ್ಚು ಎಂಟು ಬರ್ತಾ ಇದೆ ಈಗ. ಹಾಗಾಗಿ ಸುಮ್ಮನೆ ಏಕೆ ಏಕೆ ಇದು ಆರೋಪ ಮಾಡಿ ಪೊಲೀಸ್ ಇಲಾಖೆನ ದಿಕ್ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ ಇವರು ಅಂತ ಅರ್ಥ ಆಗ್ತಿಲ್ಲ ಮುಖ್ಯವಾಗಿ. ಅದ್ರ ಜೊತೆಗೆ ಇವತ್ತೇನು ಜನ ಜನಪ್ರತಿನಿಧಿಗಳು ಯಾರಿದ್ದೀರಾ, ಮೇಲ್ಪಟ್ಟಂಥ ಜನಪ್ರತಿನಿಧಿಗಳು, ಜಿಲ್ಲಾವಾರು ಜನಪ್ರತಿನಿಧಿಗಳು ಯಾರಿದ್ದೀರಾ ಆಯಿತಾ, ಅವರು ಕೂಡ ಆ, ಸಾರ್ವಜನಿಕರನ್ನ ದಿಕ್ಕೆಡ್ಸೋಂಥದ್ದು ಮತ್ತು ತನಿಖಾ ವ್ಯವಸ್ಥೆಗಳನ್ನ ದಿಕ್ಕೆಡ್ಸೋಂಥದ್ದು, ಸುಮ್ಮನೆ ಹೇಳಿಕೆಗಳು ಕೊಟ್ಕೊಂಡು ಇವ್ರು ಏನು ನಾಟಕ ಆಡ್ತಾ ಇದ್ದಾರೆ ಅಂತ ಕೂಡ ಅರ್ಥ ಆಗ್ತಿಲ್ಲ ಅನ್ನೋದು ಆ, ಸಾರ್ವಜನಿಕವಾದಂಥ ಒಂದು ಹೇಳಿಕೆ ಆಗ್ತಾ ಆಗ್ತಿದೆ. ಒಂದಷ್ಟು ಸಾರ್ವಜನಿಕ ಹೇಳಿಕೆಗಳು ಕ- ಕೂಡ ಕಲೆಕ್ಟ್ ಮಾಡ್ತೀನಿ. ಸಾರ್ವಜನಿಕ ಹೇಳಿಕೆನೇ ಸುಪ್ರೀಮು, ನೋಡೋಣ ಏನಾಗುತ್ತೆ ಅಂತ.